ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದು ಯುಗಾದಿ ಹಬ್ಬದ ಹಿಂದಿನ ದಿನದ ಲಾಗು. ಯುಗಾದಿ ಹಬ್ಬದಲ್ಲಿ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಆಚರಿಸ್ತೀವಿ. ಅದನ್ನು ಹೇಗೆ ಆಚರಿಸಿದ್ವಿ ಅಂತ ಹೇಳಿ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಇದು ದೀಪಾವಳಿ ಹಿ ಸಾರಿ ಯುಗಾದಿ ಹಿಂದಿನ ದಿನ ಲಾಗ್ ಇದು. ಇದಕ್ಕೆ ಮೊದಲು ನಾನು ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಂತ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಇದು ನಮ್ಮದು ಗುಡಿ, ಅಂದರೆ ದೇವ್ರ ಜಗಲಿ ಅಂತೇವಲ್ಲ ನಾವು, ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಂತೇಳಿ. ವರ್ಷದ ಮೊದಲನೇ ಹಬ್ಬ, ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಬರುವ ಮೊದಲನೇ ಹಬ್ಬ ಹಿಂದೂಗಳಿಗೆ ಇದು ತುಂಬ ಶ್ರೇಷ್ಠವಾಗಿದ್ದು, ಇದರಿಂದ ನಮ್ಮದು ಜೀವನದಲ್ಲಿ ಅಂದರೆ ನಮ್ಮದು ಮುಂಬರುವ ಜೀವನದಲ್ಲಿ ಹೊಸ ಥರದ ಒಂದು ಅಲೆಯನ್ನು ಮೂಡಿಸ್ಲಿ ಅಂತ ಅಂತಾರೆ ಹಿರಿಯರು ಎಲ್ಲರೂ. ಅಂದರೆ ಹೊಸ ವರ್ಷ ಹೊಸದೆಲ್ಲನೂ ತರಲಿ ಅಂತ ಹೇಳಿ ನಾವು ಹೊಸದನ್ನು ಹೊಸ ರೀತಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ ಮನೆಯೆಲ್ಲ ಒಂದು ಸ್ವಲ್ಪ ಸ್ವಚ್ಛತನ ಮಾಡಿ ಆಮೇಲೆ ಗುಡಿನೂ ಎಲ್ಲ ನಾನು ಸ್ವಚ್ಛ ಮಾಡ್ಕೋಬೇಕಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಮಹಾರಾಷ್ಟ್ರ ಸ್ಟೈಲಲ್ಲಿ ಒಂದು ಸ್ವಲ್ಪ ಮತ್ತು ಕರ್ನಾಟಕ ಸ್ಟೈಲಲ್ಲಿ ಒಂದು ಸ್ವಲ್ಪ ಎರಡು ಮಿಕ್ಸ್ ಮಾಡಿ ನಾನು ಹೇಗೆ ಹಬ್ಬನ ಆಚರಿಸ್ತೀನಿ ಅಂತ ಹೇಳಿ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮೊದಲು ಇದನ್ನೆಲ್ಲ ಗುಡಿದ್ದು ತೊಳಿಬೇಕಂತ ಹೇಳಿ ತೊಳಿತಾ ಇದ್ದೀನಿ. ನಮ್ಮದು ಎಲ್ಲನೂ ದೇವರ ವಿಗ್ರಹಗಳನ್ನು ನಾನು ತೊಳ್ಕೊಬೇಕಂತ ಅಂತ ಹಿಂದಿನ ದಿನ ನಾನು ರಾತ್ರಿ ತೊಳ್ಕೊಬೇಕಂತ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಸೌಜು ಬೆಳಗ್ಗೆ ನನಗೇನು ಮಾಡ್ಲಿಕ್ಕೆ ಕೊಡೋಂಗಿಲ್ಲ, ವಿತ್ತು ಹಬ್ಬದ ತಯಾರಿ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಇದನ್ನು ಟೈಮ್ ಹತ್ತುತ್ತೆ, ಎಟ್ ಎ ಟೈಮ್ದಾಗ ನನಗೆ ಎರಡೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಹಿಂದಿನ ದಿನವೇ ರಾತ್ರಿ ತೊಳೆದು ಇಟ್ಕೋಬೇಕಂತ ಹೇಳಿ ಎಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ದೇವ್ರ ಸಾಮಾನುಗಳನ್ನು ಎಲ್ಲ ನೋಡಿ ಫ್ರೆಂಡ್ಸ್, ಇವೆಲ್ಲ ಕ್ಲೀನ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಭಗವದ್ಗೀತೆ ಬುಕ್ಸು ಅಥವಾ ಎಲ್ಲನೂ ಇದ್ದು ನಮ್ಮ ಮನೆಯಲ್ಲಿ, ಅವನ್ನ ಎಲ್ಲ ತೆಗೆದು ನಾನು ಪೂಜೆ ಮಾಡ್ಕೋಬೇಕಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಯುಗಾದಿ ಹಬ್ಬ ಅಂತಂದರೆ ಎಲ್ಲನೂ ಖುಷಿ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ಹಿಂದೂಗಳ ಪ್ರಕಾರ ಇದರಿಂದ ಚೈತ್ರ ಮಾಸ ಅಂತ ಅಂತಾರೆ. ಇದರೆಲ್ಲ ಮಾವಿನ ಚಿಗುರೆಲ್ಲ ಫಸಲು ಒಡೆಯುತ್ತೆ. ಅಂದರೆ ಹೊಸ ಚಿಗುರು ಬೇವುಗಳೆಲ್ಲನೂ ಹೊಸ ಚಿಗುರು ಒಡೆಯುತ್ತೆ ಅಂತ. ಇದರಲ್ಲಿ ನಾವು ಅರ್ಧ ಸಿಹಿ ಅರ್ಧ ಕಹಿ, ಜೀವನದಲ್ಲಿನೂ ನಾವು ಹಾಗೇ ಅರ್ಧ ಸಿಹಿ ಅರ್ಧ ಕಹಿಯನ್ನು ತಗೋಬೇಕು ಅಂತ ಹೇಳಿ ಬೇವನ್ನು ಮತ್ತು ಬೆಲ್ಲವನ್ನು ಸಹಿಬೇಕು ಅಂತಂತಾರೆ ಇವತ್ತು ಅಂದರೆ ಯುಗಾದಿ ದಿನ ತುಂಬ ಶ್ರೇಷ್ಠವಾಗಿರುತ್ತೆ. ಇದು ಕಾಲಮಾನಗಳು ಚೇಂಜ್ ಆಗುತ್ತೆ ಮತ್ತು ರಾಶಿಗಳ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ ಅಂತೆ. ಎಲ್ಲ ರಾಶಿಗಳದ್ದು ಭವಿಷ್ಯನೂ ಒಬ್ಬೊಬ್ಬರು ನಮ್ಮದು ಹಿಂದೂಗಳ ಅಂದರೆ ವರ್ಷ ಸ್ಟಾರ್ಟ್ ಆಗೋಕ್ಕಿಂತ ಮೊದಲಿಂದ ನಮ್ಮ ಭವಿಷ್ಯದಲ್ಲಿ ಏನಾಗಿದೆ ಅಂತ ಹೇಳಿ ಚೆಕ್ಕನ್ನು ಮಾಡ್ಕೋತಾರೆ ಒಬ್ಬೊಬ್ಬರು. ತುಂಬಾ ವಿಶಿಷ್ಟವಾಗಿ ದಿನ ಇರ್ತದೆ. ಇವಾಗ ಅಂದರೆ ಯಾವುದೇ ಕಾರ್ಯ ಮಾಡಿದ್ರೂ ಈ ದಿನ ಹಬ್ಬ, ಯುಗಾದಿ ಹಬ್ಬದ ಯುಗಾದಿ ಪಾಡ್ಯ ದಿನ ಏನು ಬೇಕಾದರೂ ಸ್ಟಾರ್ಟ್ ಮಾಡಬಹುದು ಅಂತ. ಗಾಡಿ ತೊಗೋಬೋದು, ಹೊಸ ಏನೇ ವಸ್ತು ತಗೋ ಏನು ಬೇಕಾದ್ರೂ ಹೋಗ್ಬೋದು. ಇದು ತುಂಬಾ ಶ್ರೇಷ್ಠವಾಗಿದ್ದ ದಿನ ಇರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇವೆಲ್ಲನೂ ದೇವ್ರ ಸಾಮಗ್ರಿನ ಆಲ್ರೆಡಿ ನಾನು ಬೆಳಗಿದ್ದೀನಿ, ಅಂದರೆ ತಿಕ್ಕೊಂಡಿದ್ದೀನಿ. ಇದನ್ನು ನೋಡಿ ಫ್ರೆಂಡ್ಸ್, ಗುಡಿಯನ್ನು ಎಲ್ಲನೂ ಆಲ್ಮೋಸ್ಟ್ ಎಲ್ಲ ಒರೆಸಿದ ಆಗಿದೆ. ಇದನ್ನು ನಾನು ಒಂದು ಸ್ವಲ್ಪ ಜೋಡಿಸ್ಕೋತೀನಿ. ಮತ್ತು ಇದನ್ನು ಕ್ಲೀನಿಂಗ್ ಮಾಡಬೇಕಂತ ಕಿಚನ್ದತ್ತು ಎಲ್ಲನೂ ಒಂದು ಸ್ವಲ್ಪ ಪ್ಲ್ಯಾಟ್ಫಾರ್ಮನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹೊಳ್ಳಿ ವಾಪಸ್ಸು ಜೀಡಿ ಅದು ಎಲ್ಲ ತಕ್ಕೊಂಡೆ. ನನಗೆ ಎಷ್ಟು ಆಗ್ತದೆ ಅಷ್ಟು ಒಂದು ಸ್ವಲ್ಪನ ಸ್ವಚ್ಛ ಮಾಡ್ಕೋಬೇಕಂತ ಹೇಳಿ ಮಾಡಿದೆ. ಭಾಳ ಜಾಸ್ತಿ ಡೀಪ್ ಕ್ಲೀನಿಂಗ್ ಏನೂ ಮಾಡ್ಲಿಕ್ಕೆ ಹೋಗಲಿಲ್ಲ, ಅಂದರೆ ಟೈಮ್ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಮಾಡ್ಕೋಬೇಕಂತ ಹೇಳಿ ನಾನು ಮಾಡ್ಕೋತಾ ಇದ್ದೀನಿ ಇವಾಗ. ಯಾಕಂತಂದರೆ ರಾತ್ರಿ ಮತ್ತು ಡಿನ್ನರ್ದು ಪ್ರಿಪ್ರೇಷನ್ ಮಾಡೋದಿತ್ತಲ್ಲ, ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಇಷ್ಟು ಮಾಡಿಕೊಂಡೆ ಫ್ರೆಂಡ್ಸ್. ಇವಾಗ ಬೆಳಿಗ್ಗೆ ಆಯಿತು ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನಾನೊಂದು ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕಂತ ಹೇಳಿ ಕಿಚನ್ದು ಕಟ್ಟಿ ಅಥವಾ ಎಲ್ಲ ನಾನು ಸ್ವಚ್ಛ ಮಾಡ್ಕೋತಾ ಇದ್ದೀನಿ ಇವಾಗ. ಇವಾಗಂತೂ ಭರ್ಪೂರ್ ಕೆಲಸ ಇದೆ ಇವತ್ತು. ಸೌಜು ಮಲ್ಕೊಂಡಿದ್ದಾನೆ, ನಾನು ಒಂದು ಸ್ವಲ್ಪ ಬೆಳಗ್ಗೆನೇ ಮಾಡ್ಕೋಬೇಕಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಕಸ ಆತು ಎಲ್ಲ ಹೊಡ್ಕೊಂಡು ಅಂಗಳಕ್ಕೆಲ್ಲ ಒಂದು ಸ್ವಲ್ಪ ರಂಗೋಲಿ ಆಯಿತು ಇವತ್ತು ಸ್ಪೆಷಲ್ ಆಗಿ ಮಾಡ್ಕೋಬೇಕಲ್ಲ, ಅಂಗಳಕ್ಕೆ ರಂಗೋಲಿ ಆಯ್ತು ಹಾಕ್ಕೋಬೇಕು ಅಂತ ಹೇಳಿ. ಅದಕ್ಕೆ ಮೊದಲಿಗೆ ನಾನು ನನಗೆ ಎನರ್ಜಿ ಬರಬೇಕು ಒಂದು ಸ್ವಲ್ಪ ಅಂತ ಹೇಳಿ ನಾನು ಆಮ್ಲದ್ದು ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಇದ್ರೊಂದು ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಐತಲ್ಲ, ಅದ್ರದ್ದು ನಾನು ಒಂದು ಸ್ವಲ್ಪ ಜ್ಯೂಸು ಬೆಳಗ್ಗೆ ಎದ್ಕೊಳ್ಳಿ ಸಿ ವಿಟಮಿನ್ದು ದೇಹಕ್ಕೆ ಚಲೋ ಅಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಸಿ ವಿಟಮಿನ್ ಇದ್ದಿದ್ದು ಆಮ್ಲದ್ದು ಜ್ಯೂಸ್ ಮಾಡಿದ್ದೆ ಇವತ್ತು. ಆಮ್ಲದ್ದು ಜ್ಯೂಸ್ ಕುಡಿದು ನನ್ನ ರುಟೀನನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಆದರೂ ಏನಾದರೂ ಒಂದು ಎನರ್ಜಿ ಡ್ರಿಂಕ್ ಕುಡಿಬೇಕಂತಂತಾರೆ. ಅಂದರೆ ಅದಕ್ಕೆ ತುಂಬಾ ಚಲೋ ಇದ್ರು ಆ್ಯಕ್ಟಿವ್ ಆಗಿ ಇರುತ್ತೆ ಆಮ್ಲ ಜ್ಯೂಸು. ನೀವು ಪ್ರಿಪೇರ್ ಮಾಡಿಕೊಂಡು ಕುಡೀರಿ ಅಂತ ಹೇಳ್ತಾ ಇದ್ದೀನಿ, ಚಲೋ ಇರುತ್ತೆ ತುಂಬಾ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಎಲ್ಲ ಹಬ್ಬದ ತಯಾರಿ ಸ್ಟಾರ್ಟ್ ಆಗಿಬಿಡ್ತು ನಮ್ಮ ಮನೆಯಲ್ಲಿ. ಹೂಗಳಂತಂತೂ ರಾಶಿನೇ ತೊಗೊಂಬಂದುಬಿಟ್ಟಿದ್ರು ನಮ್ಮ ಮನೆಯವರು. ಇವ್ರು ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಇವೆಲ್ಲ ಕಲರ್ ಕಲರ್ ಹೂವು ತೊಗೊಂಬಂದಿದ್ರು ಸೇವಂತಿಗೆದು. ಇದು ಚೆಂಡು ಹೂವು ಫಿಕ್ಸ್ ಅಂತಂತಂದ್ರೆ ಮಾಲ ಆತು ಮಾಡಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಚೆಂಡು ಹೂವಿಂದತು ಹೂವತ್ತು ತರಿಸಿದ್ದೆ. ಇದು ನೀಮು ಮತ್ತು ಅಂದರೆ ಬೇವಿನ ಎಲೆ ಮತ್ತು ಮಾವಿನ ಎಲೆ ತೋರಣ ಮಾಡಬೇಕಂತ ಹೇಳಿ ತರಿಸಿರೋದು. ಇದು ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ದು ಹಳ್ಳಿ ಕಡೆ ಅದು ಎಲ್ಲನೂ ಯಾರ ಮನೆಯಲ್ಲೂ ಯಾರೋ ಒಂದು ಕಡೆ ಇರ್ತದೆ, ಅದನ್ನು ನಾನು ಕಿತ್ಕೊಂಡಂತೂ ಬರ್ತಿದ್ವಿ ಅವಾಗ ಸಣ್ಣವರಿದ್ದಾಗತ್ತು ಮಾವಿನ ತೋರಣ ಕಟ್ಟಬೇಕಂದ್ರೆ. ಈಗೆಲ್ಲನೂ ಕೊಂಡು ತೊಗೊಳ್ಬೇಕಾಗಿತ್ತು, ಸಿಟಿಯಲ್ಲಿ ನಮಗೆ ಆ ರೀತಿ ಸಿಗಂಗಿಲ್ಲ. ನೋಡಿ ಫ್ರೆಂಡ್, ಎಷ್ಟು ಫ್ರೆಶ್ ಆಗಿದ್ದು ಹೂಗಳಂತೂ ತುಂಬಾ ಮಸ್ತಾಗಿದ್ದು. ಅದು ಬೇವಿಂದನೂ ಹಾಗೆ ಫ್ರೆಂಡ್ಸ್, ಎಲ್ಲಾದರೂ ಮರ ಆಯ್ತು ಕಿತ್ಕೊಂಡು ಬರ್ತಾಯಿದ್ದು. ಬಟ್ ಇವಾಗ ಎಲ್ಲನೂ ದುಡ್ಡು ಕೊಟ್ಟೆ ತೊಗೊಂಬರ್ಬೇಕು. ಇದನ್ನು ನಾನು ಒಂದು ಸ್ವಲ್ಪ ಮಾಲ ಮಾಡ್ಕೋತೀನಿ ಇವಾಗ.
ಅಂದರೆ ಹೊರಗಿಂದ ತೊಗೋಬೋ ಬರ್ಬೋದಾಗಿತ್ತು ಹೂವಿನ ಹಾರ ಆಯ್ತು. ಅದ್ರ ಮನೆಯಲ್ಲೇ ಮಾಡಿದರೆ ತುಂಬಾ ನಮಗೂ ಮಾಡಿದ್ರು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ವಿತ್ ಜಾಸ್ತಿ ಹೂವನ್ನು ಹಾಕಿ ನಾವು ಮಾಡ್ಬೋದು. ಕೊಂಡಿದ್ದು ತಂದಿದ್ದು ಹೂಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ದಾರನೇ ಹಾಕಿರ್ತಾರೆ. ನಮ್ದು ಈ ಕಡೆ ಸೈಡಂತೂ ಸಿಗೋದ್ರಲ್ಲಿ ಹಾಗೇ ಇರುತ್ತೆ ನಮ್ಮ ಮನೆ ಕಡೆ. ಆದರೆ ನನಗೆ ಹಾಕಿದ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಈ ಥರ ನಾವು ಕಲರ್ಫುಲ್ಲಾಗಿ ನಮ್ಮದು ನಾವು ಹೇಗೆ ಬೇಕಾದಾಗೂ ಜೋಡಣೆ ಮಾಡ್ಕೋಬೋದು. ಒಂದು ಸ್ವಲ್ಪ ಟೈಮ್ ಹತ್ತುತ್ತೆ, ಬಟ್ ಅದು ಏನೋ ಮಾಡೋದ್ರಲ್ಲಿನೂ ಖುಷಿ ಇರುತ್ತೆ ಅಂತ ಹೇಳಿ ನಾನು ಮಾಡ್ಕೋತಾ ಇದ್ದೆ. ಸಿಕ್ಕಾಪಟ್ಟೆ ಕೆಲಸನೂ ಇತ್ತು ಇವತ್ತು. ಇದು ಆದಮೇಲೆ ಮಾಡಬೇಕಂತ ಹೂವಿಂದ ಯಾಕೋ ನೋಡಟ್ನೇ ಅಟ್ರ್ಯಾಕ್ಟಿವ್ ಅನ್ನಿಸೋದು, ಮೊದಲಿಗೆ ಇದನ್ನೇ ಮಾಡಬೇಕಂತ ಹೇಳಿ ನಾನು ಹೂವನ್ನ ಜೋಡಿಸ್ಕೋತಾ ಇದ್ದೀನಿ. ಇವಾಗ ಹೂವಿನ ಪೋಣಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ರಂಗೋಲಿ ಹಾಕೋಬೇಕಂತ ಹೇಳಿ ಮಾಡ್ಕೋತೆ. ಯುಗಾದಿ ಹಬ್ಬ ಅಂತಂತಂದರೆ ಒಂದು ವರ್ಷದಲ್ಲಿ ನಮಗೆ ತುಂಬ ಸಂತಸ ತರುವಂಥ ಹಬ್ಬನೇ ಅಂತ ಹೇಳ್ಬೋದು. ಯಾಕಂತಂದರೆ ಎಲ್ಲನೂ ಪ್ರತಿನೂ ಸಿಹಿ ಆಗಲಿ ಕಹಿ ಆಗಲಿ ನಮಗೆ ಸ್ಟಾರ್ಟಿಂಗಿಂದನೇ ಮಾಡ್ಕೋತ ಹೋದರೆ ನಮ್ಮ ದೇಹಕ್ಕೂ ಒಂಥರ ಏನೋ ಸೈಂಟಿಫಿಕ್ ರೀಸನು ಇರುತ್ತೆ ಫ್ರೆಂಡ್ಸ್. ಎಲ್ಲೋ ಒಂದು ನಮ್ಮ ಹಿಂದೂಗಳ ಹಬ್ಬದಲ್ಲಿ ನಾವು ಏನು ತಿನ್ನೋದ್ರಲ್ಲಿ ನಾವು ಹಬ್ಬಗಳಲ್ಲಿ ಅದನ್ನು ನಾವು ಮಾಡಲೇಬೇಕು. ಅಂದರೆ ಬೇವು ಕಹಿ ಇರುತ್ತೆ, ತಿನ್ನಬಾರ್ದು ಅಂತ ಹೇಳಿ ಬಿಟ್ಟರೆ ಆಗೋದಿಲ್ಲ. ಅಂದರೆ ನಮ್ಮ ಸೈಂಟಿಫಿಕ್ ರೀಸನ್ ಇರುತ್ತೆ. ಈ ಟೈಮ್ದಲ್ಲಿ ಈ ಒಂದು ಕಾಲಮಾನ ಚೇಂಜ್ ಆಗೋದ್ರಾಗ ಈ ಪದಾರ್ಥನ ತಿನ್ನಲೇಬೇಕು ಅಂತ ಹೇಳಿ ಹಿರಿಯರು ಮಾಡಿರ್ತಾರೆ. ಅದನ್ನು ನಾವು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ನಮ್ಮ ದೇಹಕ್ಕೂ ಚಲೋ ಇರುತ್ತೆ. ಅಂದರೆ ಎಳ್ಳು ಬೆಲ್ಲ ತಿನ್ನೋದ್ರಲ್ಲಿ ಆ ಸೀಸನಲ್ಲಿ ತಿನ್ನಬೇಕು ಅಂತ ಇರುತ್ತೆ, ಅದೇ ಸೀಸನಲ್ಲಿ ತಿಂದರೆ ತುಂಬಾ ಒಳ್ಳೆಯದು. ಇವಾಗ ಬೇವು ಬೆಲ್ಲ ತಿನ್ನಬೇಕಂತ ಮಾಡಿದಾರಲ್ಲ ಹಿರಿಯರು, ಅದನ್ನು ಬೇವು ಬೆಲ್ಲ ಈ ಟೈಮ್ದಲ್ಲಿ ಕಾಲಮಾನ ಚೇಂಜ್ ಆಗುತ್ತದಲ್ಲ, ಇವಾಗ ನಾವು ಅದನ್ನು ರೂಢಿಸ್ಕೋಬೇಕು ಫ್ರೆಂಡ್ಸ್. ಅಂತಂದರೆ ಚಳಿಗಾಲದಲ್ಲಿ ನಾವು ಯಾವ ರೀತಿಯಿಂದ ಹಿರಿಯರು ಹಬ್ಬಗಳನ್ನು ಮಾಡ್ಕೊಂಡು ಬಂದಿದ್ದಾರಲ್ಲ, ಏನೇನು ತಿನ್ಕೊಂಡು ಬಂದಿದ್ದಾರಲ್ಲ, ಅವು ಸೈಂಟಿಫಿಕ್ ರೀಸನ್ನು ಇರುತ್ತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ ಆಗಿದ್ದಾವೆ ಹೂಗಳಂತಂದ್ರೆ ಸಿಕ್ಕಾಪಟ್ಟೆ. ನನಗಂತೂ ಅವತ್ತು ಹೂಗಳದ್ದು ರಾಶಿನೇ ಆಗಿಬಿಟ್ಟಿತ್ತು ನಮ್ಮ ಮನೇಲಿ. ಸೌಜು ಅಷ್ಟೊತ್ತಿಗೆ ಎದ್ಬಿಟ್ಟಿದ್ದ. ನಾನು ಹೂವು ಅದೆಲ್ಲ ಜೋಡಿಸಾದ್ಮೇಲೆ ಒಂದು ಸ್ವಲ್ಪ ಗುಡಿ ಟೈಪು ರಂಗೋಲಿ ಹಾಕಬೇಕಂತ ಹೇಳಿ ಮಾಡ್ತಾಯಿದ್ದೆ. ಅವ್ನು ನನಗೆ ಹಾಕಿಸೇ ಕೊಡ್ತಾಯಿದ್ದ. ಕಲರ್ ಅಂತೂ ನಾವು ಫಿಲಪ್ ಮಾಡಬೇಕಂತ ಹೇಳಿ ಅಂತ ಇದ್ದೆ. ಬಟ್ ಸೌಜು ಅಂತೂ ನಂಗೆ ಅಷ್ಟು ಕಾಡಿಸ್ತಾ <laughs> ಇದ್ದಾನೆ. ನೋಡಿ ಫ್ರೆಂಡ್ಸ್ ಹೇಗೆ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಎಲ್ಲನೂ ನಮ್ಮ ಸೌಜು ನಾವು ಎಲ್ಲನೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯನ್ನು ಹೇಳ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಪುಟ್ಟದಾಗಿರುವಂಥ ಗುಡಿ ರಂಗೋಲಿ ರೆಡಿ ಆಯಿತು. ಸೌಜುನ ಹಾಗೆ ಹೇಗೆ ಅಂತ ಮಾಡಿ ಅವ್ರ ಪಪ್ಪ ಕರ್ಕೊಂಡು ಹೋಗಿದ್ರು. ಆಮೇಲೆ ನಾನು ಇದೆಲ್ಲ ನೀಟಾಗಿ ಮಾಡಿಕೊಂಡೆ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ಹ್ಯಾಪಿ Gudi Padwa ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್, ತೋರಣನ ರೆಡಿ ಮಾಡ್ತೀನಿ, ಬಾಗಿಲಿಗೆ ಹಾಕಬೇಕಂತ ಹೇಳಿ ನಾನು ಚೆಂಡು ಹೂವಿಂದ ನೋಡಿ ಫ್ರೆಂಡ್ ಹಾರನ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಚೆಂಡು ಹೂವಿಗೆ ದಾರನ ಹಾಕ್ಕೊಂಡು ಇದ್ದೀನಿ. ಇವಾಗ ಇವಾಗ ಪೂಜೆ ರೆಡಿಯಾಗಿದೆ. ನಾವು ಬೇವು ಬೆಲ್ಲನ ಈ ಥರ ಸಿಂಪಲ್ಲಾಗಿ ಹಿಡಿದಿದ್ದೀನಿ ನಾನು. ಇವಾಗ ಪೂಜೆ ಎಲ್ಲ ರೆಡಿ ಮಾ ಆಗಿದೆ. ಇವಾಗ ಮಾಮಾರು ಗುಡಿ ಪೂಜೆ ಮಾಡ್ಬೇಕಂತ ಮಹಾರಾಷ್ಟ್ರದ ಸ್ಪೆಷಲ್ಲು ಗುಡಿ ಪೂಜೆ ಅಂತ ಮಾಡ್ತಾರೆ. ಈ ಥರ ಒಂದು ತಮ್ಗೆಗೆ ತೊಳೆದು ಅದಕ್ಕೆ ಪೂಜೆ ಮಾಡಿ ಒಂದು ಕೋಲು ತಗೊಂಡು ಅದಕ್ಕೆ ಹೊಸ ಬ್ಲೌಸ್ ಪೀಸ್ ಅಥವಾ ಸಾರಿ ಅಥವಾ ಯಾವುದಾದ್ರೂ ನಿಮಗೆ ಯೋಗ್ಯ ಆಗಿರುವಂಥ ಬಟ್ಟೆಯನ್ನು ತಗೊಂಡು ಇದಕ್ಕೆ ಜೋಡಿಸ್ತಾರೆ. ಅದನ್ನು ಗುಡಿ ಪೂಜೆಯನ್ನು ಮಾಮಾರು ಮಾಡ್ತಾಯಿದ್ರು. ಸೌಜುನ ಅವ್ರ ಪಪ್ಪ ಹೊರಗಡೆ ಕರ್ಕೊಂಡು ಹೋಗ್ಬೇಕಂತ, ಆ್ಯಕ್ಚುಲಿ ಅವ್ರ ಪಪ್ಪ ಹೊರಗಡೆ ಹೊಂಟಿದ್ರು, ಅವಂಗ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ರು. ಬಟ್ ಅವನು ಹಳ್ಳಿ ಕತ್ತ, ಅದಕ್ಕೆ ಬಿಟ್ಟು ಹೋಗ್ತಾ ಇದ್ದಾರೆ. ಏನು ಮಾಡಿದ್ರು ಗಪ್ಪ ಆಗ್ತಾನೆ ಇದ್ದಿದ್ದಿಲ್ಲ, ಅವ್ನಿಗೆ ಹೊರಗಡೆ ಕರ್ಕೊಂಡು ಹೋಗ್ಬೇಕಂತ ಮಾಡ್ತಾಯಿದ್ರು. ಬಟ್ ಅವ್ನು ಗಪ್ಪ ಆಗಲಿಲ್ಲ. ನೋಡಿ, ಈ ಥರ ಮಾಮಾರು ಅದಕ್ಕೆ ಈ ಥರ ಒಂದು ಕೋಲಿಗೆ ಒಂದು ಹೂವಿಂದು ಮಾರ ಹಾರ ಮತ್ತು ಕಟ್ಟಿರ್ತಾರೆ. ಇವಾಗ ಒಂದು ಸ್ವಲ್ಪ ನಮ್ಮದು ಎ ಸಿ ಇದು ಸರ್ವಿಸ್ ಹಾಗೆ ಮಾಡಬೇಕಾಗಿತ್ತು, ಮತ್ತು ಕೂಲರ್ದು ಒಂದು ಸ್ವಲ್ಪ ಸರ್ವಿಸ್ ಮಾಡಬೇಕಾಗಿತ್ತು. ಅವತ್ತಿನ ದಿನವೇ ಅವರು ಬಂದಿದ್ದರು. ನಮ್ಮದು ಹಬ್ಬದ ಗಡಿಬಿಡಿತ ಅವ್ರದ್ದು ಯಾವ ಸ್ಪೆಸಿಫಿಕ್ ಟೈಮ್ ಆಗಿತ್ತಲ್ಲ ಅದೇ ಟೈಮಿಗೆ ಅವರು ಬಂದುಬಿಟ್ಟಿದ್ರು. ಅವತ್ತು ಅವ್ರ ಪಾಡಿಗೆ ಅವರು ಮಾಡ್ಕೋತಾಯಿದ್ರು. ನಾವು ಸ್ವಚ್ಛ ಮಾಡಬೇಕು ಅಂತ ಹೇಳಿ ಯಾವಾಗವಾಗ ವರ್ಷದಾಗ ಮಾಡಿ ಅವೆಲ್ಲ ಮೇಂಟೆನೆನ್ಸ್ ಮಾಡೋದಿರ್ತದಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿದರೆ ಟೂ ಡೇಸಿಂದ ಬುಕ್ ಮಾಡಿದ್ವಿ. ಬಟ್ ಅವತ್ತು ಅವ್ರಿಗೆ ಆಗಿದ್ದಿಲ್ಲ, ಇವತ್ತೇ ಅವರು ಬಂದುಬಿಟ್ಟಿದ್ರು. ಕೂಲರ್ನು ಹಾಳಾಗಿತ್ತು ಫ್ರೆಂಡ್ಸ್, ಒಂದು ಸ್ವಲ್ಪ ನೀರದು ಎಲ್ಲ ಬರ್ತಾಯಿತ್ತು ಹೊರಗಡೆ, ಯಾಕಂದರೆ ಸೌಜು ಅದರಲ್ಲಿ ಪೆನ್ ಅಥವಾ ಎಲ್ಲ ಹಾಕಿಬಿಟ್ಟಿದ್ದ. ನೋಡಿ, ಕೂಲರ್ನು ಈ ಥರ ಅವರು ಸ್ವಚ್ಛ ಮಾಡ್ತಾ ಇದ್ದಾರೆ. ಎಟ್ ಎ ಟೈಮ್ದಾಗ ಅವರು ಮಾಡ್ತಾಯಿದ್ರು. ಈ ಕಡೆ ನಾನು ಅಡ್ಗೆನೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ನಾನು ಇವತ್ತು ಬೇಳೆದು ಹೋಳಿಗೆ ಮಾಡಬೇಕಂತ ಹೇಳಿ ಕುದಿಸ್ಕೊಂಡಿದ್ದೀನಿ. ಈ ಕಡೆ ಅನ್ನಕ್ಕೂ ಇಟ್ಕೊಂಡಿದ್ದೆ. ಸೈಮಲ್ಟೇನಿಯಸ್ಲಿ ನಾನು ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಇವಾಗ ಚಪಾತಿ ಹಿಟ್ಟು ನಾದಿಟ್ಟಿದ್ದೀನಿ, ಚಪಾತಿನೂ ಮಾಡ್ಕೋಬೇಕು ಅಂತ ಹೇಳಿ ನೈವೇದ್ಯಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲನೂ ನಂದು ಅಡುಗೆ ಅದು ಎಲ್ಲ ಮುಗಿದಿದೆ. ನೈವೇದ್ಯ ಇವಾಗ ಹಿಡಿಬೇಕಂತ ಹೇಳಿ ಹಿಡಿತಾ ಇದ್ದೀನಿ. ನಾನು ಹೋಳಿಗೆ ಮಾಡಿದ್ದೆ ನೋಡಿ ಫ್ರೆಂಡ್ಸ್. ನಮ್ಮ ಕಾಯಿ ಒಡೆದು ನಾನು ನೈವೇದ್ಯನೂ ಹಿಡಿದೀನಿ. ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಅಡುಗೆ ಮಾಡ್ತಾ ಇದ್ದೆ ಅಂತ. ಇವಾಗ ಅಡುಗೆ ಎಲ್ಲ ಮುಗಿಸಿದ್ದೀನಿ ನಾನು. ನಮ್ಮ ಮಾಮಾರು ಗುಡಿ ಪೂಜೆ ಹೇಗೆ ಮಾಡಿದ್ರು ಅಂತ ಹೇಳಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದು ಮಹಾರಾಷ್ಟ್ರದ ಸ್ಪೆಷಲ್ ಫ್ರೆಂಡ್ಸ್. ಈ ಥರ ಸಕ್ಕರೆದ ಹಾರ ಬರುತ್ತಲ್ಲ ಫ್ರೆಂಡ್ಸ್, ಸಕ್ಕರೆದ ಹಾರ, ಹೂವಿಂದ ಮಾಲ ಮತ್ತು ಈ ಥರ ಇದಕ್ಕೂ ಎಡೆ ಹಿಡಿದೀನಿ ಫ್ರೆಂಡ್ಸ್. ಈ ಥರ ಮಾಡಿ ನಾವು ಪೂಜೆ ಅಂತ ಮಾಡಿದ್ದು ಗುಡಿ ಅಂತ ಹೇಳ್ತಾರೆ. ಇದಕ್ಕೆ ಗುಡಿ ಪಾಡ್ವಾ ಅಂತ ಇಲ್ಲಿ ಆಚರಣೆ ಮಾಡ್ತಾರೆ. ಮಹಾರಾಷ್ಟ್ರ ಸ್ಪೆಷಲ್ ಈ ಥರ ಹಬ್ಬನ ಮಾಡ್ತಾರೆ ಎಲ್ಲರೂ. ಪ್ರತಿಯೊಬ್ಬರ ಮನೆಗೂ ಈ ಥರ ಕಿಟಕಿ ಅಥವಾ ಬಾಗಿಲು ಮುಂದೆ ಈ ಥರ ಹೊರಗಡೆ ಕಟ್ಟಿ ಕೋಲಿಗೆ ಈ ಥರ ಕಟ್ಟಿ ಪೂಜೆಯನ್ನು ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ನಮ್ಮದು ರಂಗೋಲಿ ಹೀಗಿದೆ. ನಮ್ಮ ಬಾಗಿಲು ತೋರಣ ಎಲ್ಲ ಕಟ್ಟಿ ನಾವು ಈ ಥರ ಸಿಂಪಲ್ಲಾಗಿ ಆಚರಿಸ್ತಿದ್ವಿ. ಹೇಗಿತ್ತು ಅಂತ ನಮ್ಮ ಹಬ್ಬ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. Bye friends.